ನನ್ನ ಎಲ್ಲ ಸ್ಪರ್ಧಾ ಮಿತ್ರರು ನಮಸ್ಕಾರಗಳು. ವರ್ಲ್ಡ್ ನಾಲೆಜ್ ಎಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜಗತ್ತಿನಲ್ಲಿ ಅತ್ಯಂತ ಸರಳವಾದ ವಿಷಯ ಯಾವುದು ಎಂದರೆ ನಾನು ಹೇಳುತ್ತೇನೆ, ಎಲ್ಲ ವಿಷಯವೂ ಸರಳವಾಗಿದೆ. ಅರ್ಥ ಮಾಡಿಕೊಂಡು ನೆನಪು ಇಟ್ಟುಕೊಂಡು ಎಕ್ಸಾಮಲ್ಲಿ ಬರೆದು ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಇದ್ದು ಕೈಯಲ್ಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಇದ್ದಾಗ. ಇವತ್ತಿನ ದಿನ P C P S I old question paper ನೋಡೋಣ. ಸದ್ಯದಲ್ಲಿ P C P S I notification ಬರೋದೈತಿ. ಅರೆಕಾನಟ್ ವಲಯದಲ್ಲಿ ಮೊದಲ ಬಾರಿಗೆ ಭೌಗೋಳಿಕ ಸೂಚ್ಯಂಕದ ಟ್ಯಾಗನ್ನು ಪಡೆದ ಸ್ಥಳ ಯಾವುದು? ಜಿಯೋಗ್ರಫಿಕಲ್ ಇಂಡಿಕೇಶನ್ ಟ್ಯಾಗನ್ನು ಪಡೆದ ಸ್ಥಳ. ಆಪ್ಷನ್ ಒಂದು ಮೈಸೂರು, ಆಪ್ಷನ್ ಎರಡು ಶಿರಸಿ, ಆಪ್ಷನ್ ನಾಲ್ ಮೂರು ಉಡುಪಿ, ಆಪ್ಷನ್ ನಾಲ್ಕು ಕಾಸರಗೋಡ. ಸರಿಯಾದ ಉತ್ತರ ಶಿರಸಿ. ಅರೆಕಾನಟ್ ಎಂದರೆ ಅಡಿಕೆ. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯು ಅಡಿಕೆಗೆ ಭೌಗೋಳಿಕ ಸೂಚನಾ ಟ್ಯಾಗನ್ನು ಎರಡು ಸಾವಿರದ ಹತ್ತೊಂಬತ್ತು ಮಾರ್ಚ್ನಲ್ಲಿ ಪಡೆದಿದೆ. ಶಿರಸಿ ಸುಪಾರಿ ಎಂದೇ ಶಿರಸಿ ಅಡಿಕೆಯು ಖ್ಯಾತಿಯನ್ನು ಪಡೆದಿದೆ. ಶಿರಸಿಯನ್ನು ಕಲ್ಯಾಣ ಪಟ್ಟಣ ಎಂದು ಕೂಡ ಕರೆಯಲಾಗುತ್ತದೆ. ಈ ಸ್ಥಳವು ಅಡಿಕೆ, ಏಲಕ್ಕಿ, ಮೆಣಸು, ವೆನಿಲಾ, ವೀಳ್ಯದೆಲೆಗೂ ಪ್ರಸಿದ್ಧಿಯಾಗಿದೆ. ಅಡಿಕೆ ನಾಡು ಎಂದು ಚನ್ನಗಿರಿ ಪಟ್ಟಣವನ್ನು ಕರೆಯುತ್ತಾರೆ. ಒಂದು ಕ್ವಶನನ್ನು ನೋಡೋದ್ರಿಂದ ಅದರ ರಿಲೇಟೆಡ್ ಆಪ್ಷನ್ನ ಎಕ್ಸ್ಪ್ಲನೇಷನ್ ಮಾಡಿದಾಗ ಮುಂದಿನ ಕ್ವಶನನ್ನು ಮುಂದಿನ ಎಕ್ಸಾಮಲ್ಲಿ ರಿಲೇಟೆಡ್ ಕ್ವಶನ್ ಕೇಳೋ ಚಾನ್ಸಸ್ ಜಾಸ್ತಿ ಇರ್ತದೆ. ಎರಡನೇ ಕ್ವಶನ್ನ, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಪ್ರಜೆಯಾಗಲು ಷರತ್ತು ಅಲ್ಲ, ಕಂಡೀಷನ್ ಅಲ್ಲ? ಆಪ್ಷನ್ ಒಂದು ಜನ್ಮ, ಆಪ್ಷನ್ ಎರಡು ಆಸ್ತಿ ಸಂಪಾದಿಸುವುದು, ಆಪ್ಷನ್ ಮೂರು ನೈಸರ್ಗೀಕರಣ, ಆಪ್ಷನ್ ನಾಲ್ಕು ಮೂಲ. ಸರಿಯಾದ ಉತ್ತರ ಆಸ್ತಿ ಸಂಪಾದಿಸುವುದು. ಈ ರೀತಿ ಕ್ವಶನನ್ನು ಕೇಳಿದಾಗ ಯಾವುದು ಹೌದು, ಯಾವುದು ಅಲ್ಲ, ಯಾವ ಹೇಳಿಕೆ ಸರಿಯಾಗಿದೆ, ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದಾಗ ಆರಂಭದಿಂದ ಕೊನೆಯವರೆಗೂ ಕ್ವಶನನ್ನು ಎರಡರಿಂದ ಮೂರು ಸಾರಿ ಓದಬೇಕು. ಭಾಳಷ್ಟು ವಿದ್ಯಾರ್ಥಿಗಳು ಹೇಳುತ್ತಾರೆ, ಎಕ್ಸಾಮ್ ಮುಗಿದು ಬಂದಮೇಲೆ ಗೊತ್ತಿದ್ದು ಕ್ವಶನಿಗೂ ಮೂರು ನಾಲ್ಕು ಕ್ವಶನ್ನ ಬಿಟ್ಟು ಬಂದೇನ ಅಂತ. ಯಾಕೆಂದ್ರೆ ಅವರು ಮಾಡಿದ ಮಿಸ್ಟೇಕ್ಸು ಇಲ್ಲಿರ್ತದೆ. ಇಂಥ ಕ್ವಶನ್ಸನ್ನು ನಾವು ರಿಪೀಟಾಗಿ ಓದಿದಾಗ ಗೊತ್ತಾಗ್ತದ ಏನನ್ನ ಕೇಳಿದಾರ, ಸರಿಯಾಗಿರೋದು ಕೇಳಿದಾರ ಅಥವಾ ತಪ್ಪಾಗಿರೋದನ್ನು ಕೇಳಿದಾರ ಅಂತ ಗೊತ್ತಾಗ್ತದೆ. ಕ್ವಶನ್ ನಂಬರ್ ಮೂರು, ಕಂಪ್ಯೂಟರ್ನಿಂದ ಮಾಹಿತಿಯನ್ನು ಕಾಗದದ ಮೇಲೆ ಚಿತ್ರಾತ್ಮಕ ರೂಪಕ್ಕೆ ಭಾಷಾಂತರಿಸಲು ಯಾವ ಔಟ್ಪುಟ್ ಸಾಧನವನ್ನು ಬಳಸಲಾಗುತ್ತದೆ? ಆಪ್ಷನ್ ಒಂದು touch panel, option B mouse, option ಮೂರು ಪ್ಲಾಟರ್, ಆಪ್ಷನ್ ನಾಲ್ಕು ಕಾರ್ಡ್ ರೀಡರ್. ಸರಿಯಾದ ಉತ್ತರ ಪ್ಲಾಟರ್. ಕಂಪ್ಯೂಟರ್ನಿಂದ ಮಾಹಿತಿಯನ್ನು ಕಾಗದದ ಮೇಲೆ ಚಿತ್ರಾತ್ಮಕ ರೂಪಕ್ಕೆ ಭಾಷಾಂತರಿಸಲು ಪ್ಲಾಟರ್ ಎಂಬ ಔಟ್ಪುಟ್ ಡಿವೈಸನ್ನು ಬಳಸಲಾಗುತ್ತದೆ. ಪ್ಲಾಟರ್ ಎಂಬುದು ವೆಕ್ಟರ್ ಗ್ರಾಫಿಕ್ಸ್ ರೇಖಾಚಿತ್ರಗಳನ್ನು ಉತ್ಪಾದಿಸುವುದು. ಇದು ರೇಖಾಚಿತ್ರಗಳನ್ನು ಹೆಚ್ಚು ವೇಗವಾಗಿ ಮತ್ತು ಗುಣಮಟ್ಟವಾಗಿ ಉತ್ಪಾದಿಸುತ್ತದೆ. ಇನ್ಪುಟ್ ಡಿವೈಸ್ ಅಂದರೆ touch panel, mouse, keyboard, track ball ಇವೆಲ್ಲ ಇನ್ಪುಟ್ ಡಿವೈಸ್. ಔಟ್ಪುಟ್ ಡಿವೈಸ್ ಯಾವುದೆಂದರೆ ಪ್ರಿಂಟರ್, ಮಾನಿಟರ್, ಸ್ಪೀಕರ್, ಪ್ಲಾಟರ್ ಇವೆಲ್ಲ ಇನ್ಪುಟ್ ಔಟ್ಪುಟ್ ಡಿವೈಸ್ಗಳಾಗಿವೆ. ಯಾವುದು ಇನ್ಪುಟ್ ಡಿವೈಸ್, ಯಾವುದು ಔಟ್ಪುಟ್ ಡಿವೈಸ್ ಅಂತ ಐಡೆಂಟಿಫಿಕೇಷನ್ ಮಾಡಿ ಜಾಸ್ತಿ ಮೋಸ್ಟ್ ರಿಪೀಟೆಡ್ ಇದ್ರ ಮೇಲೆ ಕ್ವಶನ್ ಕೇಳೋ ಚಾನ್ಸಸ್ ಅದ. ಕ್ವಶನ್ ನಂಬರ್ ನಾಲ್ಕು, ಧ್ವನಿಯ ವೈಶಾಲ್ಯವನ್ನು ಅಳೆಯುವ ಘಟಕ ಯಾವುದು? Amplitude of the sound. Option ಒಂದು ಡೆಸಿಬಲ್, ಆಪ್ಷನ್ ಎರಡು ಕೂಲಂಬ್, ಆಪ್ಷನ್ ಮೂರು ಸೈಕಲ್, ಆಪ್ಷನ್ ನಾಲ್ಕು ಅಂಪಿಯರ್. ಸರಿಯಾದ ಉತ್ತರ decibel. Decibel symbol D B. ಶಬ್ದದ ತೀವ್ರತೆಯನ್ನು ಡೆಸಿಬಲ್ ಮೂಲಕ ಅಳೆಯಲಾಗುತ್ತದೆ. ಶಬ್ದದ ವೇಗವನ್ನು ಮಾಕ್ ಎಂದು ಕರೆಯುತ್ತಾರೆ. ಶಬ್ದದ ವೇಗವು ಅನಿಲಕ್ಕಿಂತ ಹೆಚ್ಚಾಗಿ ದ್ರವದಲ್ಲಿ ಮತ್ತು ದ್ರವಕ್ಕಿಂತ ಹೆಚ್ಚಾಗಿ ಘನದಲ್ಲಿ ಕಂಡುಬರುತ್ತದೆ. ಕ್ವಶನ್ ನಂಬರ್ ಐದು, ಪೊಲೀಸ್ ಚಾಲನಾ ಮತ್ತು ನಿರ್ವಹಣಾ ಶಾಲೆ ಎಲ್ಲಿದೆ? Police driving and maintenance school. Option ಒಂದು ಬೆಂಗಳೂರು, ಆಪ್ಷನ್ ಎರಡು ಮೈಸೂರು, ಆಪ್ಷನ್ ಮೂರು ಮಂಗಳೂರು, ಆಪ್ಷನ್ ನಾಲ್ಕು ಬೆಳಗಾವಿ. ಸರಿಯಾದ ಉತ್ತರ ಬೆಂಗಳೂರು. ಕರ್ನಾಟಕದ ಏಕೈಕ ಪೊಲೀಸ್ ಚಾಲನಾ ಮತ್ತು ನಿರ್ವಹಣಾ ಶಾಲೆಯು ಬೆಂಗಳೂರಿನ ಯಲಹಂಕದಲ್ಲಿದೆ. ಕರ್ನಾಟಕದ ಮೊದಲ ಪೊಲೀಸ್ ತರಬೇತಿ ಶಾಲೆಯು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಚನ್ನಪಟ್ಟಣದಲ್ಲಿ ಆರಂಭವಾಗಿದೆ. ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿಯು I P S ತರಬೇತಿಯು ಸಂಸ್ಥೆ ಎಲ್ಲಿದೆ ಅಂದರೆ ತೆಲಂಗಾಣದ ಹೈದರಾಬಾದ್ನಲ್ಲಿದೆ. ಇದೇ ತೆಲಂಗಾಣದ ಹೈದರಾಬಾದು ಎರಡು ಸಾವಿರದ ಹದಿನಾಲ್ಕು ಜನವ ಜೂನ್ ಎರಡರಂದು ಆಂಧ್ರ ಪ್ರದೇಶ ರಾಜ್ಯದಿಂದ ವಿಭಜನೆಗೊಂಡು ಹೊಸ ರಾಜ್ಯವಾಗಿ ಉದಯಿಸಿದೆ. ಬೆಳಗಾವಿಯನ್ನು ಪದಾತಿ ದಳದ ತೊಟ್ಟಿಲು ಎನ್ನ ಎಂದು ಕರೆಯಲಾಗುತ್ತದೆ. ಕ್ರೇಡಲ್ ಆಫ್ ಇನ್ಫೆಂಟರಿ ಎಂದು ಕರೆಯುತ್ತಾರೆ. ಮಾಹಿತಿ ಇಷ್ಟವಾದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ರೀತಿ ಮಾಡೋದ್ರಿಂದ ನನಗೂ ಕೂಡ ಒಂದು ಮೋಟಿವೇಶನ್ ಬರ್ತದೆ. ನಾ ಒಳ್ಳೆ ಕಂಟೆಂಟ್ ವಿಡಿಯೋನ ಹಾಕ್ತಾನೆ ಇರ್ತೀನಿ ಡೈಲಿ. ಜಾಸ್ತಿ ಈಗ P C P S I notification ಸದ್ಯದಲ್ಲೇ ಬರೋದೈತಿ. ಎಲ್ಲರೂ ಕೂಡ ಹೈ ಕ್ವಾಲಿಟಿ ಪ್ರಿಪ್ರೇಷನ್ ಮಾಡಿ ಎಕ್ಸಾಮನ್ನು ಪಾಸ್ ಮಾಡ್ತೀನಿ ಅನ್ನೋ ನಂಬಿಕೆಯಿಂದ ಧನ್ಯವಾದಗಳು.